Russia ದಲ್ಲಿ ಸಿಲುಕಿದ್ದ ಮೂವರು ಕನ್ನಡಿಗರು ವಾಪಸ್ ತವರಿಗೆ ಮರಳಿದ್ದಾರೆ. Russia ದಲ್ಲಿ ಸಿಲುಕಿದ್ದ ಮೂವರು ಕನ್ನಡಿಗರು, ಕಲಬುರಗಿ ಮೂಲದ ಯುವಕರು ವಾಪಸ್ ತಾಯ್ನಾಡಿಗೆ ಬಂದಿದ್ದಾರೆ. ಮೂವರು ಕನ್ನಡಿಗರು ಸೇರಿದಂತೆ 6 ಮಂದಿ ಭಾರತೀಯರು. ನೂರಾನಿ ಮೊಹಲ್ಲಾದ ಸೈಯದ್ ಇಲಿಯಾಸ್ ಹುಸೇನಿ, ಇಸ್ಲಾಮಾಬಾದ್ ಕಾಲೋನಿ ನಿವಾಸಿ ಮೊಹಮ್ಮದ್ ಸಮೀರ್, ಮಿಜಗುರಿ ಪ್ರದೇಶದ ಮೊಹಮ್ಮದ್ ನಯೂಮ್ ವಾಪಸ್ ಆಗಿದ್ದಾರೆ. Russia ದಲ್ಲಿ ಸಿಲುಕೊಂಡಿದ್ರು ಕನ್ನಡಿಗರು ಮೂವರು ಸೇರಿದಂತೆ ಒಟ್ಟು 6 ಮಂದಿ. ಗಮನಿಸ್ತಾ ಇದ್ದೀರಿ. ಮುಂಬೈ ಮೂಲದ ಏಜೆಂಟ್ ಮೂಲಕ Russia ಗೆ ತೆರಳಿದ್ರು. Russia ದಲ್ಲಿ ಕೆಲಸವನ್ನ ಕಟ್ಟಿಸೋದಾಗಿ ಏಜೆಂಟ್ ಕಳಿಸಿದ್ದ. ಆದರೆ ಈ ಯುವಕರನ್ನ ಸೈನ್ಯಕ್ಕೆ ಬಳಸಿಕೊಂಡಿದ್ದ Russia. ಬಂಕರ್ ಅಗೆಯುವ ಕೆಲಸವನ್ನ Russia ದ ಸೈನ್ಯ ಕೊಟ್ಟಿತ್ತು. ಈ ಕುರಿತು ವಿಡಿಯೋ ಮಾಡಿ ಸಂಕಷ್ಟವನ್ನ ತೋಡ್ಕೊಂಡಿದ್ರು. ಮುಂಬೈ ಮೂಲದ ಏಜೆಂಟ್ ಮೂಲಕ Russia ಗೆ ಇವರೆಲ್ಲರೂ ಕೂಡ ತೆರಳಿದ್ರು. ನಿಮ್ಗೆ ನೆನಪಿರಬಹುದು, ವಿಡಿಯೋ ಮಾಡಿ ಹರಿಬಿಟ್ಟಿದ್ರು. ನಮ್ಮನ್ನ ಸುರಕ್ಷಿತವಾಗಿ ಕರೆಸ್ಕೊಳ್ಳಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ರು. ಅಲ್ಲಾಗ್ತಾ ಇರುವಂತಹ ತಮ್ಮ ಸಂಕಷ್ಟದ ಬಗ್ಗೆ, ಅವ್ರು ಕೊಡ್ತಾ ಇರುವಂತಹ ಹಿಂಸೆಯ ಬಗ್ಗೆಯೂ ಕೂಡ ಅವರು ಹೇಳ್ಕೊಂಡಿದ್ರು. ಬಂಕರ್ ಅಗೆಯುವಂತಹ ಕೆಲಸವನ್ನ Russia ಸೇನೆ ಇವ್ರಿಗೆ ಕೊಟ್ಟಿತ್ತು. ನಮ್ಮಿಂದ ಇದು ಸಾಧ್ಯವಿಲ್ಲ ಅಂತ ಕೂಡ ವಿಡಿಯೋ ಮಾಡಿ ಹೇಳ್ಕೊಂಡಿದ್ರು, ತಮ್ಮ ಅಳಲನ್ನ ತೋಡ್ಕೊಂಡಿದ್ರು. ಯುವಕರನ್ನ ವಾಪಸ್ ಕರೆತರುವಂತೆ ಮೋದಿಗೆ ಖರ್ಗೆ ಅವರು ಮನವಿಯನ್ನ ಮಾಡಿಕೊಂಡಿದ್ರು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಮೋದಿ Russia ಭೇಟಿಯ ವೇಳೆ ಬಿಡುಗಡೆಗೆ ಮನವಿಯನ್ನ ಮಾಡಿದ್ರು. ಇದೀಗ ಕನ್ನಡಿಗರು ಮೂವರು ಸೇರಿದಂತೆ ಒಟ್ಟು 6 ಮಂದಿ ತಾಯ್ನಾಡಿಗೆ ವಾಪಸ್ ಆಗಿದ್ದಾರೆ. ಗಮನಿಸ್ತಾ ಇದ್ದೀರಿ, ಮೂವರು ಕನ್ನಡಿಗರು ಸೇರಿ ಒಟ್ಟು 6 ಮಂದಿ ಭಾರತೀಯರು ಸುರಕ್ಷಿತವಾಗಿ Russia ದಿಂದ ಇಲ್ಲಿಗೆ ಬಂದಿದ್ದಾರೆ. ಅವತ್ತು ವಿಡಿಯೋ ಮಾಡಿ ಹರಿಬಿಟ್ಟಿದ್ರು, ಈ ರೀತಿ ಆಗಿದೆ, ನಾವು ಕೆಲಸಕ್ಕೋಸ್ಕರ Russia ಕಡೆಗೆ ಬಂದ್ವಿ, ಯಾರನ್ನೋ ನಂಬಿದ್ವಿ, ಆದ್ರೆ ಅವರು ನಮ್ಮನ್ನ ಕಳಿಸ್ಕೊಟ್ರು, ನಮ್ಗೆ ಇಲ್ಲಿ ಈ ರೀತಿಯ ಕೆಲಸ ಕೊಡ್ತಾರೆ ಅನ್ನೋದು ಅರಿವೇ ಇರಲಿಲ್ಲ, ನಾವು ಬಂದಿದ್ದೇ ಬೇರೆ ಉದ್ದೇಶದಿಂದ, ಇಲ್ಲಿ ಆಗಿದ್ದೇ ಬೇರೆ, ನಮ್ಮನ್ನ ಸೈನ್ಯಕ್ಕೆ ಸೇರಿಸ್ಬಿಟ್ರು, ಬಂಕರ್ ಅಗಿಯೋದಕ್ಕೆ ಇಟ್ಕೊಂಡ್ರು, ಇದರಿಂದ ತುಂಬಾ ಕಷ್ಟ ಆಗ್ತಿದೆ, ನಮ್ಗೆ ಇಲ್ಲಿ ಇರೋದಕ್ಕೂ ಕೂಡ ಆಗ್ತಾ ಇಲ್ಲ ಅಂತ ಹೇಳಿ ತಮ್ಮ ಅಳಲನ್ನ ತೋಡ್ಕೊಂಡಿದ್ರು. ಆದಷ್ಟು ಬೇಗ ನಮ್ಮನ್ನ ನಮ್ಮ ತಾಯ್ನಾಡಿಗೆ ವಾಪಸ್ ಕರ್ಸ್ಕೊಳ್ಳಿ ಅಂತ ಹೇಳಿ ಮನವಿಯನ್ನ ಕೂಡ ಮಾಡ್ಕೊಂಡಿದ್ರು. ಆ ವಿಡಿಯೋ ಕ್ಲಿಪ್ ಅನ್ನ ಕೂಡ ಗಮನಿಸ್ತಾ ಇದ್ದೀರಿ. ಈ ವಿಚಾರವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು Russia ಗೆ ಭೇಟಿ ಕೊಟ್ಟಿದ್ರಲ್ಲ, ಆ ಸಂದರ್ಭದಲ್ಲಿ ಅಲ್ಲಿನ ಸರ್ಕಾರಕ್ಕೂ ಕೂಡ ಮುಟ್ಟಿಸಿದ್ದಾರೆ. ಪ್ರಧಾನಿಯವರು ಮನವಿಯನ್ನ ಮಾಡ್ಕೊಂಡಿದ್ರು, ಆ ಮನವಿಗೆ ಪುರಸ್ಕಾರ ಸಿಕ್ಕಿತ್ತು. ಇದೀಗ ಮೂವರು ಕನ್ನಡಿಗರು ಸೇರಿ 6 ಭಾರತೀಯರು ವಾಪಸ್ಸಾಗಿದ್ದಾರೆ.